ಕೋಟಿ ಮರಿಗಳು ನೆರವು ಕಟ್ಟಡ ಮತ್ತು ಅಸಂಘಟಿತ ಕಾರ್ಮಿಕರ ಸಂಘ ರಾಜ್ಯಾಧ್ಯಕ್ಷರು ಏನೀಗ ಅನಾವಶ್ಯಕ ಟೆಂಡರ್ಗಳನ್ನ ಕರೆದು ಮೂಲಭೂತ ಯೋಜನೆಗಳಿಗೆ ಒತ್ತು ಕೊಡ್ದೇನೆ ಮಾನ್ಯ ಕಾರ್ಮಿಕ ಸಚಿವರು ಈಗಾಗಲೇ ಅದು ತಂದಿರತಕ್ಕಂಥ ಯೋಜನೆಗಳು ಕುಜಿಲು ಸಿಗ್ತಾಯಿದೆ ಈ ಒಂದು ಬುಕ್ಸ್ಗಳು ಗುಜಿರು ಸಿಗ್ತಾ ಇದೆ ಮತ್ತು ಕಳಪೆ ಮಟ್ಟದ ಟೂಲ್ಸ್ ಕಿಟ್ಗಳನ್ನು ಕೊಡ್ತಾ ಇದ್ದಾರೆ ಅನಾವಶ್ಯಕ ಸಂಚಾರ ಕ್ಲಿನಿಕ್ಗಳನ್ನು ತಂದು ನಮ್ಮ ಒಂದು ಮಂಡಳಿಯ ಹಣವನ್ನು ಫೋಲ್ ಮಾಡ್ತಾ ಇದ್ದಾರೆ ನಾವು ಅವರನ್ನು ಮನವಿ ಮಾಡೋದಿಷ್ಟೇ ಈ ಅನಾವಶ್ಯಕ ಟೆಂಡರ್ಗಳನ್ನ ನಿಲ್ಲಿಸಿ ಕಾರ್ಮಿಕರಿಗೆ ಅವಶ್ಯಕತೆ ಇರ್ತಕ್ಕಂಥ ಮೂಲಭೂತ ಯೋಜನೆಗಳಿಗೆ ಒತ್ತು ಕೊಡಿ ಇಲ್ಲದಿದ್ದಲ್ಲಿ ಆದಷ್ಟು ಅತಿ ಶೀಘ್ರದಲ್ಲಿ ತಮ್ಮ ಮನೆಯ ಮುಂದೆ ಅಥವಾ ಕಾರ್ಮಿಕ ಮಂಡಳಿಗೆ ಬೀಗ ಜಡಿಯುವಂಥ ಕೆಲಸವನ್ನು ಮುತ್ತಿಗೆ ಹಾಕುವಂಥ ಕೆಲಸವನ್ನು ಕರ್ನಾಟಕ ರಾಜ್ಯದಾದ್ಯಂತ ಇರತಕ್ಕಂತ ಕಾರ್ಮಿಕ ಸಂಘಟನೆಗಳು ನಿಮಗೆ ಮಾದರಿಯ ಪ್ರದರ್ಶನವನ್ನು ಮಾಡಬೇಕಾಗುತ್ತೆ ಅಂತೇಳಿ ಈ ಮೂಲಕ ಮಾಹಿತಿ ರವಾನೆ ಮಾಡ್ತೇನೆ ನನ್ನ ಮಗನ್ ಕಳ್ಕೊಂಡ ತಾಯಿ ನನ್ನ ಮಗನದು ಒಂದು ಡೆತ್ ಇನ್ ಸಹಾಯ ಹಣಕಾಸಿನ ಸಹಾಯ ಬರುತ್ತೆ ಬಂದಿರುತ್ತೆ ಒಂದು ವರ್ಷದ ಇಲ್ಲಿವರೆಗೆ ಬಂದಿರಲ್ಲ ಸರ್ ಒಬ್ಬ ಹೆಲ್ತ್ ಕ್ಯಾಂಪ್ ಟೆಂಡರ್ ತಗೊಂಡು ಬಿಡಸ್ ಬರ್ತಾನೆ ಅದು ತಗೊಂಡ್ ಮೂರೇ ತಿಂಗಳಿಗೆ ಕ್ಯಾಂಪ್ ಇವನ್ನ ಹಣನ ಲೂಟಿ ಹೊಡಿತಾ ಅವನಿಗೆ ಒಂದೂವರೆ ತಿಂಗಳಲ್ಲಿ ಬಿಲ್ ಪೇ ಆಗುತ್ತೆ ಇವತ್ತು ರಿಪೋರ್ಟ್ ತಗೊಂಡು ವಾರಕ್ಕೆ ಅವನಿಗೆ ಕೋಟಿ ಬಿಲ್ ಪಾಸಿ ಆಗುತ್ತೆ ನನ್ನ ಕಾರ್ಮಿಕ ಒಂದೂವರೆ ವರ್ಷಕ್ಕೆ ಅರ್ಜಿ ಹಾಕಿ ಅದು ಪರಿಶೀಲನೆ ಆದರೂ ಕೂಡ ಮತ್ತೆ ಮರು ಪರಿಶೀಲನೆ ಅಂತ ಹೇಳಿ ಹೊರಗುತ್ತಿಗೆ ಟೆಂಡರ್ ಕೊಟ್ಟು ಕೋಟಿಗಟ್ಟಲೆ ಗಂಟ್ಲೆ ಕೇಳಿದ್ರೆ ಇದನ್ನ ನಾವು ನೈಜ ಕಾರ್ಮಿಕರನ್ನ ಅಂತ ಯಾವಾಗ ಸಹ ಗೊತ್ತಿರಲಿಲ್ಲ ನೈಜ ಕಾರ್ಮಿಕ ಅಂತ ಅವ್ನಿಗೆ ಕಾರ್ಡ್ ಮಾಡಿದಾಗ ಗೊತ್ತಿರಲ್ಲ ಒಬ್ಬ ಇನ್ಸ್ಪೆಕ್ಟ್ರು ಅವ್ನು ಪರಿಶೀಲನೆ ಮಾಡಿದಾಗ ಗೊತ್ತಿರಲ್ಲ ನೈಜ ಕಾರ್ಮಿಕ ಅಂತ ಇನ್ಸ್ಪೆಕ್ಟರ್ ಎಲ್ಲವಾಗಲೂ ಪರಿಶೀಲನೆ ಮಾಡಿದ್ರು ಕೂಡ ಇವತ್ತು ಮರು ಟೆಂಡರ್ ಅಂದ್ರೆ ಈ ಇಲಾಖೆ ಎಷ್ಟು ಅವ್ಯವಹಾರ ನಡೀತದೆ ಅಂತ ತಮಗೆಲ್ಲ ಗೊತ್ತಿದೆ ಇವತ್ತು ಹಾಗಾಗಿ ಇವತ್ತು ಮಾಧ್ಯಮದ ಹೇಳ್ತಾ ಇದ್ವಿ ಆದಷ್ಟು ಶೀಘ್ರದಲ್ಲೇ ಇನ್ನೊಂದು ವಾರದೊಳಗೆ ಗಡುವು ಕೊಡ್ತಾ ಇದ್ವಿ ಒಂದು ವಾರದೊಳಗೆ ನಮಗೆ ಬರಂತ ಕ್ಲೈಮ್ಗಳಲ್ಲಿ ಸಾವಿರಾರು ಕೋಟಿಗಳು ಹಂಗೆ ಪೆಂಡಿಂಗ್ ಅವನ್ನ ಕೊಡಲಿಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ಇದೇ ಬೆಂಗಳೂರು ರಾಜ್ಯದಲ್ಲೇ ನಾವು ಬೃಹತ್ ಮಟ್ಟದಲ್ಲಿ ಒಂದು ಮುಷ್ಕರ ಪ್ರತಿ ಜಿಲ್ಲೆಯಲ್ಲಿ ನಾವೇನು ಇಲಾಖೆ ಮುಂದೆ ಬಂದ್ ಮಾಡುವಂತ ಕಾರ್ಯ ಕೊಡ್ತಾ ಇದೀವಿ ಎಚ್ಚರಿಕೆ ಈ ಇಲಾಖೆಯಿಂದ ಸಾಕಷ್ಟು ನೋವಾಗೈತೆ ಇವತ್ತು ಸಂತೋಷ್ ನಾಡು ಬಹಳ ತರ ಹೇಳ್ತಾರೆ ನಾ ಕಾರ್ಮಿಕರಿಗೆ ಹಂಗು ಮಾಡಿ ಮಾಡ್ತೇವೆ ದಯಮಾಡಿ ಕಾರ್ಮಿಕರಿಗೆ ಏನು ಮಾಡಿಲ್ಲ ಇವ್ರು ಮಾಡ್ಯೆ ಅವರ ಸ್ನೇಹಿತರುಗಳಿಗೆ ಅವರ ಸುತ್ತಮುತ್ತ ಟೆಂಡರ್ ಕೊಟ್ಟು ದುಡ್ಡು ಹೊಡೆಯಂತ ಅಂತ ಕಾರ್ಯಕ್ರಮ ಮಾಡ್ತರಿಗೆ ಇವತ್ತು ಕಾರ್ಮಿಕರಿಗೆ ಏನು ಇವತ್ತು ಟೆಂಡರ್ ತಾಂಡ್ರದು ಎಲ್ಲ ಬೋಗಸ್ ಕಂಪ್ನಿಗಳು ಆ ಹೆಸರುಗಳಲ್ಲಿ ಹಾಕ್ಸಿ ಇವರು ಸ್ನೇಹಿತರುಗಳು ಅದನ್ನ ನಡೆಸ್ತಾ ಇದ್ದಾರೆ ನಿಮ್ಗೆ ತಮ್ಗೆಲ್ಲ ಗೊತ್ತಿರ್ಬೋದು ಈ ಒಂದೊಂದು ಈ ಕಂಪನಿಗಳು ಮಾಡ್ತಿರೋದು ಅವರ ಸ್ನೇಹಿತರುಗಳೇ ಅವರೇ ತಗೊಂಬಂದು ಒಂದು ಕಂಪ್ನಿಯ ಸೇರಿಸ್ಬಿಟ್ಟು ಹೊರ ಟೆಂಡರ್ ತಗೊಂಡು ಬೇರೆ ಹಂಚಿ ದುಡ್ಡು ಹೊಳಿತಾರೆ ನನ್ನ ಕಾರ್ಮಿಕ ಅಲ್ದಾಡ್ತಾನೆ ಸರ್ ಇವತ್ತು ಡಾಕ್ಯುಮೆಂಟ್ಸ್ ಇದಾವೆ ಎಲ್ಲ ಇದ್ದಾವೆ ಒಂದು ವರ್ಷ ಒಬ್ಬ ಕಾರ್ಮಿಕ ತಾನ ತನ್ನ ಮಗನ ಕಳ್ಕೊಂಡು ಗಂಡನ್ ಕಳ್ಕೊಂಡು ತಾಯಿ ಹೆಂಡತಿ ಅಲ್ದಾಡ್ತದಾಳೆ ಅಂತ ಪರಿಸ್ಥಿತಿ ತಂದೆ ದಯಮಾಡಿ ಕಾರ್ಮಿಕ ಸಚಿವ ಹೇಳಿದವು ಮುಂದಿನ ದಿನ ಎಚ್ಚೆತ್ತು ಬೇಗ ನಮ್ಮ ನಾನು ಕುಮಾರ್ ಅಂತ ಕಂಟಡ ಕಾರ್ಮಿಕರ ಸಂಘದ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಏನು ಬೇಕಿಲ್ಲದ ಎಂಟುನೂರು ಕೋಟಿ ರೂಪಾಯಿಗಳನ್ನು ಮಂಡಳಿಯ ಶೆಸಣದಿಂದ ತೆಗೆದು ಬೇನಾಮಿ ಅಂದರೆ ಬೇಕಿಲ್ಲದ ಕಾರ್ಮಿಕರಿಗೆ ಬೇಕಿಲ್ಲದ ಟೆಂಡರ್ಗಳ ರೂಪ ಹೆಸರಿನಲ್ಲಿ ಇವತ್ತು ಲೂಟಿ ಮಾಡ್ತಕ್ಕಂಥದ್ದನ್ನು ನಾವು ನಿಲ್ಲಿಸಬೇಕಂತ ಮೊದಲನೇದಾಗಿ ಕೇಳ್ತಾಯಿದ್ದೀವಿ ಈ ಟೆಂಡರ್ ಅನ್ನೋ ಕೂಪದಲ್ಲಿ ಮಂಡಳಿ ಮುಳುಗೋಗಿದೆ ಕಾರ್ಮಿಕ ಸಚಿವರಿಗೆ ನಾವು ಇವತ್ತು ಎಚ್ಚರಿಕೆ ಗಂಟೆಯನ್ನು ಕೊಡ್ತಾ ಇದ್ದೀವಿ ಮುಂದಿನ ದಿನಗಳಲ್ಲಿ ಈ ರೀತಿಯ ಕಾರ್ಯಕ್ರಮಗಳನ್ನು ತಂದು ಕಾರ್ಮಿಕರಿಗೆ ಕಾರ್ಮಿಕರ ಹೆಸರಿನಲ್ಲಿ ದುಡ್ಡನ್ನ ಲೂಟಿ ಕಾರ್ಯಕ್ರಮಗಳು ಅಂತಂದರೆ ಪಕ್ಕದಲ್ಲಿ ಇನ್ನೇನು ಹೈಕೋರ್ಟ್ ಪಕ್ಕದಲ್ಲಿದೆ ಹೈಕೋರ್ಟ್ ಹೋಗಿ ಚೇತನ ಆಗ್ತಂಥ ಕೆಲಸನ ನಾವು ಮಾಡ್ತೀವಿ ಅಂತ ಹೇಳ್ತಾ ನನ್ನ ವಾಹಿನಿ ಮುಖಾಂತರ ನಾನು